ಈ ಒಂದು ದೇಶಕ್ಕೆ ಒಂದು ಅವರು ಸಂಚು ಹೂಡಿಕೊಂಡು ಬಂದರು. ನಮ್ಮ ರಾಜ್ಯದ, ನಮ್ಮ ದೇಶದ ಎಲ್ಲ ರಾಜರುಗಳನ್ನ, ಅಧಿಕಾರಿಗಳನ್ನ ಎಲ್ಲರನ್ನೂ ಕೂಡ ಅವರು ಒಂದು ಉಪಾಯವನ್ನ ಮಾಡಿಕೊಂಡು ನಮ್ಮ ದೇಶವನ್ನ ಅವರು ಸ್ವತಂತ್ರಿಸಿಕೊಳ್ಬೇಕೆಂಬುದಾಗಿ ಬಂದರು. ಈ ಒಂದು ದೇಶ ಇವತ್ತು ನಾವಿಷ್ಟು ಸ್ವತಂತ್ರವಾಗಿ ಈ ಒಂದು ಬಾವುಟವನ್ನ ಆರಿಸುವುದು ಸಂಕೇತ ಏನಂತಂದ್ರೆ, ಕೇಸರಿ, ಬಿಳಿ, ಹಸಿರು ಮೂರು ಬಣ್ಣ ನಡುವೆ ಅಶೋಕ ಚಕ್ರವನ್ನದು ಇರುವಾಗ ಅದು ಕೇಸರಿ, ಬಿಳಿ, ಹಸಿರು ಅಂತಂದ್ರೆ ಅದು ಧೈರ್ಯ ಮತ್ತು ಶಾಂತಿ, ಸಮಾಧಾನ. ಅದೇ ರೀತಿಯಲ್ಲಿ ಹಸಿರು ಎಂಬುದಾಗಿ ನೋಡುವಾಗ ನಾವು ಒಂದು ವೈವಿಧ್ಯಮಯ ಒಂದು ಅಭಿವೃದ್ಧಿ ಉಳ್ಳಂಥ ಒಂದು ದೇಶ. ನಮ್ಮ ಒಂದು ದೇಶವು ರಾಷ್ಟ್ರೀಯ ಒಂದು ಈ ಒಂದು ಹಬ್ಬವು ಏನಂತಂದ್ರೆ ಇದು ರಾಷ್ಟ್ರೀಯ ಹಬ್ಬವಾಗಿದೆ. ಎಲ್ಲರೂ ಕೂಡ ಇವತ್ತಿನ ದಿನ ಪ್ರತಿ ಮನೆಗಳಲ್ಲಿ, ಪ್ರತಿ ಆಟೋಗಳಲ್ಲಿ ಮತ್ತು ಪ್ರತಿ ಸಮುದಾಯಗಳಲ್ಲಿ ಮತ್ತು ಎಲ್ಲ ಕೆಂಪು ಕೋಟೆಯಲ್ಲಿ ಕೂಡ ಒಂದು ಧ್ವಜವನ್ನ ಹಾರಿಸುವುದನ್ನು ನಾವು ನೋಡಬಹುದು. ಇವತ್ತು ನಾವು ಬಿಡುಗಡೆಯಾಗಿ ಇದ್ದೇವೆ, ಸಂತೋಷವಾಗಿ ಇದ್ದೇವೆ ಅಂತಂದ್ರೆ ಇದಕ್ಕೆ ಶ್ರಮ ಪಟ್ಟಂತವರು ಬಹಳ ಜನ ತಮ್ಮ ಒಂದು ಪ್ರಾಣಗಳನ್ನೇ ಬಲಿದಾನವಾಗಿ ಕೊಟ್ಟಿದ್ದಾರೆ, ತಮ್ಮ ರಕ್ತವನ್ನ ಅವರು ಪಣ ಕೊಟ್ಟಿದ್ದಾರೆ. ಆದ್ರೆ ಅವರೆಲ್ಲರೂ ಪಣ ಕೊಟ್ಟಿದ್ದಾರೆ, ಬಲಿದಾನ ಮಾಡಿದ್ದಾರೆ, ರಕ್ತವನ್ನು ಕೊಟ್ಟಿದ್ದಾರೆ. ಆದ್ರೆ ಅವ್ರು ಇವತ್ತು ಯಾರು ಇಲ್ಲ. ಅವರು ಪ್ರಾಣ ಕೊಟ್ಟಂತವ್ರು, ಬಲಿದಾನ ಮಾಡಿದವರು ಇವತ್ತು ಯಾರು ಇಲ್ಲ. ಆದ್ರೆ ಇರುವಂತ ನಾವು ಏನಂತಂದ್ರೆ ನಮ್ಮ ದೇಶದ ಒಂದು ಗೌರವವನ್ನ ಉಳಿಸ್ಕೊಂಡು ಹೋಗುವಂಥದ್ದು ಅದು ನಮ್ಮ ಕರ್ತವ್ಯವಾಗಿದೆ. ಯಾಕೆಂತಂದ್ರೆ ನಮ್ಮ ಗಾಂಧೀಜಿಯವರು ಕೂಡ ಸತ್ಯಾಗ್ರಹ ಮಾಡಿ ಅವರು 40 ದಿವಸಗಳ ಕಾಲ ಉಪ್ಪಿನ ಸತ್ಯಾಗ್ರಹ ಆಗ್ಲಿ ಮತ್ತು ಆ ಒಂದು ಹಿಂಸೆಯನ್ನ ಆ ಒಂದು ಜಯಿಸ್ಲಿಕ್ಕೋಸ್ಕರ ಅವರು ಬಹಳ ಹೋರಾಡಿದ್ರು. ಮತ್ತೆ ಅದೇ ರೀತಿಯಲ್ಲಿ ಸುಭಾಷ್ ಚಂದ್ರ ಬೋಸ್ ಆಗ್ಲಿ ಮತ್ತು ಅದೇ ರೀತಿಯಲ್ಲಿ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ ಆಗ್ಲಿ ಮತ್ತು ಸರೋಜಿನಿ ನಾಯ್ಡು ಮತ್ತು ಭರತ್ ಸಿಂಗ್, ಜವಾಹರ್ಲಾಲ್ ನೆಹರು ಇವರೆಲ್ಲರೂ ಕೂಡ ನಮ್ಮ ದೇಶವನ್ನ ಹೋರಾಡ್ಲಿಕ್ಕೆ ಸಹಾಯ ಮಾಡಿದ್ದಾರೆ. ಎಷ್ಟೋ ಹೆಣ್ಣು ಮಕ್ಕಳು ಕೂಡ ಇದರಲ್ಲಿ ಪಾಲುಗಾರರಾಗಿದ್ದಾರೆ. ಎಷ್ಟೋ ಗಂಡು ಮಕ್ಕಳು ಕೂಡ, ಮಹಾವೀರರು ಕೂಡ ಇದರಲ್ಲಿ ಒಂದು ಪಾಲು ತೆಗೆದುಕೊಂಡಿದ್ದಾರೆ. ಇವತ್ತು ನಾವೆಲ್ಲರೂ ಕೂಡ ಅನೇಕ ಜಾತಿ, ಅನೇಕ ಸಮುದಾಯ, ಕುಲ, ಅನೇಕ ಒಂದು ಜಾತಿ ಭಿನ್ನಾಭಿಪ್ರಾಯಗಳು ಇಲ್ಲದ ಹಾಗೆ ಇದು ಎಲ್ಲ ಕೂಡ ಒಂದೇ ಎಂಬುದಾಗಿ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಪಣ ತೊಟ್ಟು, ನಾವೆಲ್ಲರೂ ಜೈ ಹಿಂದ್ ಎಂಬುದಾಗಿ ನಾವು ಜೋರಾಗಿ ನಾವು ಚಪ್ಪಾಳೆ ತಟ್ಟಿ ನಮ್ಮ ದೇಶವನ್ನ ಗೌರವಿಸುವಂತ ಒಂದು ವಿಷಯವಾಗಿದೆ. ಇದು ಹೆಮ್ಮೆ ಪಡುವಂತ ಒಂದು ವಿಷಯ. ನಮ್ಮ ದೇಶಕ್ಕೆ ಜಯವನ್ನು ಅವರು ಎಷ್ಟೋ ಜನರು ಪಣ ತೊಟ್ಟು ನಮಗೋಸ್ಕರ ಅವರು ಬಲಿದಾನಗಳ ಮಾಡಿದ್ದಾರೆ. ದೇವರು ಈ ಎಲ್ಲಾರ್ಗೂ ಈ ಒಂದು ವರ್ಷದಲ್ಲಿ ಈ ಹಬ್ಬವನ್ನು ಆಚರಿಸುವುದರ ಮೂಲಕ ಶಾಂತಿ ಸಮಾಧಾನ ಕೊಡ್ಲಿ ಮತ್ತು ನಮ್ಮ ಅಪಾರ್ಟ್ಮೆಂಟ್ ಅಲ್ಲಿ ಇರೋರ್ಗೂ ಕೂಡ ದೇವರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಇದನ್ನ ಮುಂದೆ.